ನೀವು ಯಾವಾಗಲೂ ಹೇಳ್ತೀರಾ ಬಿರಾದರ್ ನೋಡಿ ನಾನು ಆ ಆ್ಯಕ್ಟಿಂಗ್ ಆ ಪಾತ್ರ ನನಗೆ ಬರಬೇಕು ಅದೆಲ್ಲ ಫಾರ್ ಅ ಮಾಸ್ ಹೀರೋ ದೆರ್ಸ್ ಇಸ್ ಆಲ್ವೇಸ್ ಆನ್ ಆರ್ಟಿಸ್ಟ್ ಇನ್ ಹೆಮ್ ಕಲಾವಿದರಾಗಿ ನಿಮಗೆ ಈ ರೋಲ್ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ತಂತ ಅಂತ ಹೇಳಕ್ಕೆ ಹೇಳೋಕ್ಕೆ ಒಂದೇನಂದ್ರೆ ಯಾವತ್ತು ಆ್ಯಕ್ಚುಲಿ ಹಸು ಹಸು ತಾನೇ ಇರುತ್ತೆ ಅಮ್ಮ ಬೆಳಗ್ಗೆ ತಿಂಡಿ ತಿಂತಿರ್ತೀವಿ ಅಂದ್ಬಿಟ್ಟು ಮಧ್ಯಾಹ್ನ ರಾತ್ರಿ ಬಿಟ್ಬಿಡ್ತೀವಿ ಅಮ್ಮ ಅದ್ರ ಮಧ್ಯದಲ್ಲಿ ಸ್ನಾಕ್ಸ್ ಕೊಟ್ರು ತಿಂತೀವಿ ಅಮ್ಮ ಸೊ ಆ ಥರ ಏನೇ ಆದರೂ ನನಗೆ ಬೇಕು ಅಂದರೆ ಅದು ಏನು ಮಾಡೋಕ್ಕಾಗಲ್ಲ ಒಂಥರ ಒಳಗಡೆ ಅದೊಂದು ಏನು ಅರ್ಜಕ್ಕಲ್ಲ ಅದೊಂಥರ ಅಸುವೆ ಅದು ಅಯ್ಯೋ ಅಲ್ಲಿಗೆ ಹೋಗ್ಬಿಡುತ್ತಲ್ಲ ಅಯ್ಯೋ ಇಲ್ಲಿಗೆ ಹೋಗ್ಬಿಡ್ತಲ್ಲ ಅದು ಒಳಗಡೆ ಅಷ್ಟೇ ಬಟ್ ಅವ್ರು ಮಾಡ್ಬೇಕಾರೆ ಖುಷಿ ಆಗೋದಲ್ಲಮ್ಮ ಸೊ ಹಂಗೆ ನಾವು ನಮ್ಮ ತಾತ ತಮ್ಮ ಇದೆಲ್ಲ ಇಲ್ಲ ಇಲ್ಲಮ್ಮ ಸಿ ಆ್ಯಕ್ಚುಲಿ ಒಂದು ನಾನು ಅದನ್ನೇ ಸಿ ಇವತ್ತು ಸಕ್ಸಸ್ ಮೀಟ್ ಅಂದ ತಕ್ಷಣ ನಾವೆಲ್ಲ ಕಾಲೋದು ಕೊಡ ಗೆದ್ಸಿದಮ್ಮ ಇಲ್ಲ ಇಲ್ಲ ತಪ್ಪದವು ಏನಕ್ಕೆ ಸಿನಿಮಾ ಯಾರದೇ ಆಗಲಿ ಅದು ದರ್ಶನ್ ಆ ಇನ್ನೊಬ್ಬರ ಇನ್ನೊಬ್ಬರು ಮತ್ತೊಂದು ಮಗದೊಂದು ಯಾವುದೇ ಆಗಲಿ ಏನಿಗೆ ಸಕ್ಸಸ್ ಕಾಯ್ತೀವಿ ಅಂತ ಅನ್ನೋದು ಒಂದೇ ಒಂದು ಉದಾ ಉದಾಹರಣೆಗೆ ಕೊಟ್ಬಿಡ್ತೀನಿ ಈಗ ನೀವು ಹೇಳ್ತಾ ಇದ್ರ ಸೂಪರ್ ಡೂಪರ್ ಎಸ್ ಗುಡ್ ಯಾ ಅಫ್ಕೋರ್ಸ್ ಒಂದು ಸಿನಿಮಾ ಕನ್ನಡ ಸಿನಿಮಾ ಸಕ್ಸಸ್ ಆದರೆ ಒಂದಷ್ಟು ಸಿನಿಮಾಗಳು ನಿಂತಿರುತ್ತೆ ಫೈನಾನ್ಷಿಯಲ್ ಇಲ್ದಂಗೆ ಥಿಯೇಟ್ರಲ್ಲಿ ಒಂದು ವಾರ ಹತ್ರ ದುಡ್ಡು ಓಡಾಡುತ್ತೆ ಅವ್ನು ಯಾರೋ ಒಂದು ಫ್ರೆಂಡ್ ಹೇಳಿರ್ತಾನೆ ತಡಿಯೋ ಈ ಸಿನಿಮಾ ಹೊಡ್ದು ನಿಂಗೆ ಕಾಸ್ಪಡ್ತೀನಿ ನೀನು ಸ್ವಲ್ಪ ಮುಗಿಸ್ಕೊಳ್ಳೋ ಹೇಳಿ ಇದಕ್ಕೆ ಸಕ್ಸಸ್ ಕಾಯೋದು ನಾವು ಅಷ್ಟೇ ಸಕ್ಸಸ್ ಬಂದ ತಕ್ಷಣ ನಾವೇನೋ ನಮ್ಮ ರೆಮೆಂಡೇಶನಲ್ಲಿ ಏನೋ ಹೈಪ್ ಮಾಡಿಬಿಡ್ತೀವಿ ಇನ್ನೊ ಅದೇ ರೆಮೆಂಡೇಶನೇ ಸಕ್ಸಸ್ ಬಂದ ತಕ್ಷಣ ಹೀಗಬಾರ್ದು ಇಲ್ಲ ಕುಗ್ಬಾರ್ದು ಬಟ್ ಒಂದು ಸಕ್ಸಸ್ ಒಂದು ಇಂಡಸ್ಟ್ರಿನ ಮುಂದಕ್ಕೆ ಕರ್ಕೊಂಡು ಅಷ್ಟೇ ಕೇಳೋದು ನಾವುಗಳು ಇದನ್ನು ನಮ್ಮ ಕರ್ನಾಟಕ ಜನತೆ ಹೊತ್ತು ಕೊಟ್ಟಿದ್ದಾರೆ ಈಗ ನೋಡ್ರಿ ಆ್ಯಕ್ಚುಲಿ ಎಷ್ಟು ಸಿನಿಮಾಗಳು ಸ್ಟಾರ್ಟ್ ಆಗ್ತದೆ ಈಗ ಅಂತ ಅಪ್ಪ ಎಷ್ಟೊಂದು ಆ್ಯಕ್ಚುಲಿ ಫೈನಾನ್ಷಿಯಲಿ ನಿಂತಿರೋ ಸಿನಿಮಾಗಳು ಈಗ ಎದ್ದೆ ಎದ್ದು ಹಂಗೆ ಬಂದಾಗಲೇ ನಾವೆಲ್ಲ ಹೋಗ್ತಾರ ಸರ್ ಎನಿ ಟೈಮ್ ಫಾರ್ ದರ್ಶನ್ ಸರ್ ಸೈಕಂಡ್ಸ್ ಅವ್ರ ಜೊತೆ ಹದಿನೈದು ಸಿನಿಮಾ ಹದಿನೈದು ಇಪ್ಪತ್ತು ಸಿನಿಮಾ ಮಾಡ್ಕೊಂಡು ಬಂದಿದ್ದೀನಿ ಹೊಡ್ಸ್ಕೊಂಡೆ ಇಂಡಸ್ಟ್ರಿಯಲ್ಲಿ ಜಾಸ್ತಿ ಹೊಡ್ಸ್ಕೊಂಡ್ರು ನಾನೇ ಸರ್ ಅವ್ರ ಜೊತೆ ಅವ್ರು ಯಾವಾಗ ಹಂಗೆ ಹೇಳೋರು ಏ ಆ ಪಿಚ್ಚರ್ ಹೀರೋಯಿನ್ ಕಣ್ಣು ಹಾಕಿದ್ರು ಅಲ್ಲಿ ಹೊಡೆದ್ ಅಂತಾನೆ ಈ ಪಿಚ್ಚರ್ ಮತ್ತೆ ಅನ್ನೋರು ಸೊ ಹೀಗೆ ಓಂ ಪ್ರಕಾಶ್ ಜಾಸ್ತಿ ನಮ್ಮ ಕಾಂಬಿನೇಷನ್ ಹಾಕಿದ್ದಿದ್ದು ಸೊ ಹೀಗಾಗಿ ಅವ್ರ ಜೊತೆ ನನ್ನ ಕಥೆನೇ ಹೋಗಲ್ಲ ಏನು ಕೇಳೋಕ್ಕೆ ಹೋಗಲ್ಲ ದರ್ಶನ್ ಸರ್ ಸಿನಿಮಾ ಅಂದರೆ ಕಣ್ಮಿಚ್ಕೊಂಡು ಹೋಗ್ಕೊಂಡ್ಬಿಡ್ತೀನಿ ಅದು ಎಂಥ ಪಾತ್ರ ಏನು ಕೆಟ್ಟದ್ದು ಒಳ್ಳೇದು ಏನು ನೋಡೋಕೆ ಹೋಗೋಲ್ಲ ಸೊ ಅವ್ರ ಜೊತೆ ಕೆಲಸ ಮಾಡೋಕ್ಕೆ ಭಾರಿ ಖುಷಿ ನನಗೆ ಅಂದರೆ ವೆರಿ ಫ್ರೆಂಡ್ಲಿ ತುಂಬ ಖುಷಿ ಆಗತ್ತೆ ನನಗೆ ಎಷ್ಟು ಎಷ್ಟೋ ಭಾಳ ಎಲ್ಲ ಹೀರೋಗಳ ಜೊತೆ ಮಾಡಿದ್ದೀನಿ ಬಟ್ ಇವ್ರ ಜೊತೆ ಮಾಡೋ ಖುಷಿನೇ ಬೇರೆ ಸರ್ ನಮಗೆ ಕಲಿಯೋ ತುಂಬ ಇದೆ ಸರ್ ಅವ್ರತ್ರ ಈಗಲೇ ನೋಡೋರು ಮಾತಾಡೋದು ನಾನು ಕಲಿತಾ ಇದ್ದೀನಿ ಫಾಲೋ ಮಾಡ್ತಾನೆ ಇರ್ತೀನಿ ಸರ್ ಆಮೇಲೆ ಈ ಪಾತ್ರ ಆಮೇಲೆ ಈ ಈ ಪಾತ್ರ ನನಗೆ ಲೈಫ್ ಕೊಟ್ಟಿದ್ದು ತರುಣ್ ಸರ್ ನಾನು ಆವಾಗಲೇ ಹೇಳ್ದಂಗೆ ಸುಮಾರು ಪಿಚ್ಚರ್ ಈ ಕ್ಲೀನ್ ಅಲ್ಲಿ ಮಾಡಿಕೊಂಡು ವಿಲನ್ ಹಿಂಗೆ ಮಾಡ್ತಾ ಇದ್ದೆ ಹೀರೋ ಹಿಂಗೆ ಮಾಡ್ತಿದ್ದೆ ಇನ್ಸ್ಪೆಕ್ಟರ್ ಪಾತ್ರ ಮಾಡ್ಕೊಂಡೇ ಬರ್ತಾಯಿದೆ ಎಲ್ಲೋ ಒಂದು ಚೇಂಜ್ ಓವರ್ ನನಗೂ ಅನಿಸ್ತಾಯಿದ್ದೆ ಬಟ್ ಆ ಚೇಂಜ್ ಓವರ್ ಇವ್ ನನಗಿನ್ನೂ ಫಸ್ಟ್ ಅನಿಸ್ತು ಸೊ ಫಸ್ಟ್ ನಾನು ಕರೆದಾಗ ಒಂದು ಇನ್ಸ್ಪೆಕ್ಟರ್ ಪಾತ್ರನೂ ಇದೆ ಒಂದು ಈ ಥರ ನೆಗೆಟಿವ್ ಶೇಡ್ ಪಾತ್ರನೂ ಇದೆ ಯಾವ್ದು ಮಾಡ್ತೀನಿ ಅವ್ರು ಆಪ್ಷನ್ ಕೊಟ್ಟರು ಬಟ್ ನೀವೇ ಡಿಸೈಡ್ ಮಾಡಿ ಅಂದರೆ ಅವ್ರು ನೀವು ಇದನ್ನೇ ಮಾಡುವಂತಂದ್ರು ಸೊ ಅದನ್ನು ವೆಯ್ಟ್ ಮಾಡಿ ಒಂದೂವರೆ ವರ್ಷ ಆ ಗೆಟಪ್ನ ವರ್ಕೌಟ್ ಮಾಡಿ ಮಾಡಿಸೋದು ನಾನೇನು ಮಾಡಿಲ್ಲ